K P S C ನಡೆಸಿದಂತಹ P D O P D O Kannada compulsory ಎಕ್ಸಾಮ್ಸಲ್ಲಿ ನವಂಬರಲ್ಲಿ exam ನಡೆಯುತ್ತೆ, ಎಚ್ ಕೆ ಮತ್ತು ನಾನ್ ಎಚ್ ಕೆ ಪೇಪರಲ್ಲಿ. ಅದರಲ್ಲಿ ಪ್ರಿಸೆ, ಟ್ರಾನ್ಸ್ಲೇಷನ್ನು ಮತ್ತು ಒಂದು ಪ್ರಬಂಧ ಬರೆಯೋದೆಲ್ಲ ಇರುತ್ತೆ. ಈ ಒಂದು ಲೆಟರ್ ಬರೀಬೇಕಾದ್ರೆ, ಈ ಸ್ಟೂಡೆಂಟ್ಸು ಫಸ್ಟ್ ಟೈಮು ಎಕ್ಸಾಮ್ ಬರೀಬೇಕಾದ್ರೆ ಆ ಲೆಟ್ರಲ್ಲಿ ಕೆ ಪಿ ಎಸ್ ಸಿ ಅವ್ರು ಏನು ಇನ್ಸ್ಟ್ರಕ್ಷನ್ ಮಾಡಿಲ್ಲ. ಏನು ಈ ಲೆಟ್ರ್ ಒಳಗಡೆ ನೇಮು, ಅಡ್ರೆಸ್ಸು, ಒಂದು ಲೆಟ್ರ್ ಯಾವ ರೀತಿ ಬರೀತಾರೆ, ಯಾರಿಗೆ ಬರೀಬೇಕಾದ್ರೂ ಫ್ರಮ್ ಅಡ್ರೆಸ್ಸು, ಟು ಅಡ್ರೆಸ್ಸು ಮತ್ತು ಕಂಟೆಂಟ್, ಸಬ್ಜೆಕ್ಟ್ ಏನಿರುತ್ತೆ ಮತ್ತು ಬಾಡಿ, ಕನ್ಕ್ಲೂಷನ್ಸ್ ಇರುತ್ತೆ. ಅದರಲ್ಲಿ ಸ್ಟೂಡೆಂಟ್ಸ್ ಏನು ಮಾಡಿದ್ದಾರೆ ಅಂದರೆ ಫ್ರಮ್ ಅಡ್ರೆಸ್ಸು, ಟು ಅಡ್ರೆಸ್ಸು ಮತ್ತು ಕೊನೆಗೆಲ್ಲ ಮೆನ್ಷನ್ ಮಾಡಿದ್ದಾರೆ ಅಡ್ರೆಸ್ ಬರೀಬೇಕಾದ್ರೆ. ಕೆಲವರು ಅವ್ರದ್ದೇ ಮೆನ್ಷನ್ ಮಾಡಿರ್ತಾರೆ, ಇನ್ನೊಬ್ರು ಬೇರೆಯವ್ರು ಮೆನ್ಷನ್ ಮಾಡಿರ್ತಾರೆ. ಕನ್ನಡ ಕಂಪಲ್ಸರಿಯಲ್ಲಿ ನೀವು ಅವರು ಸ್ಕ್ಯಾಮ್ ಮಾಡಬೇಕು ಅನ್ನೋ ಉದ್ದೇಶ ಏನಿರುತ್ತೆ? ಕನ್ನಡ ಎಕ್ಸಾಮ್ಸಲ್ಲಿ ಅವರು ಈ ಕನ್ನಡ ಕಂಪಲ್ಸರಿ ಪೇಪರಲ್ಲಿ ಕ್ವಾಲಿಫೈ ಆದರೆ ಸಾಕು. ಕ್ವಾಲಿಫೈ ಆಗೋದಕ್ಕೆ ನಿಮಗೆ ಕನ್ನಡ ಅಡ್ರೆಸ್ ಎಲ್ಲ ಬರ್ಕೊಂಡು, ಅದು ಕನ್ನಡದವರು ನಿಮಗೆ ದುಡ್ಡು ಕೊಟ್ಟು ಪಾಸ್ ಮಾಡಿಸ್ಬೇಕಂತ ಏನಾದರೂ ಉದ್ದೇಶ ಇಟ್ಕೊಂಡು ಬರೀತಾರೆ ಎಕ್ಸಾಮ್ಸ್ ಸ್ಟೂಡೆಂಟ್ಸು. ನಿಮಗೆ ಒಂದು ಸ್ವಲ್ಪ ಆದರೂ ಕೆ ಪಿ ಎಸ್ ಸಿ ಅವರಿಗೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಅದು ಹೆಂಗೆ ಏನು ಮಾಡಿದ್ದೀರಾ ಅಂತಂದರೆ, ನೀವು ಸುಮಾರು ಆರಿಂದ ಆರುನೂರಿಂದ ಏಳ್ನೂರು ಜನ ಸ್ಟೂಡೆಂಟ್ಸ್ಗೆ ನೀವು ನೋಟಿಸ್ ಕಳಿಸ್ತಿದ್ದೀರಲ್ಲ ಮನೆಗೆ, ಅಂದರೆ ಅಡ್ರೆಸ್ ಬರೀಬಾರ್ದಾಯ್ತು, ಅದು ಬರೀಬಾರ್ದು ಅಂತೇಳಿ. ಅವರು ಫಸ್ಟ್ ಟೈಮ್ ಎಕ್ಸಾಮ್ ಬರೀತಾ ಇರೋದು. ಈ up to tenth, P U C, degree ತನಕ ಹಂಗೆ ಹೇಳ್ಕೊಟ್ಟಿರ್ತಾರೆ ಅಡ್ರೆಸ್ಸಲ್ಲಿ ಏನು ಬರಿ, ಹೆಂಗೆ ಯಾವ ರೀತಿ ಬರೀಬೇಕು ಅಂತೇಳಿ. ಒಂದು ಪತ್ರ ಯಾವ ರೀತಿ ಬರೀಬೇಕು ಅನ್ನೋದನ್ನ ಅವರು ಸ್ಕೂಲಲ್ಲಿ ಯಾವ ರೀತಿ, ಕಾಲೇಜಲ್ಲಿ ಯಾವ ರೀತಿ ಹೇಳ್ಕೊಟ್ಟಿದ್ರು ಅದೇ ರೀತಿ ಇಲ್ಲಿ ಬರ್ದಿರ್ತಾರೆ. ನೀವು ಕೆ ಪಿ ಎಸ್ ಸಿ ಅವ್ರು ಏನಾದರೂ ಹೇಳ್ಕೊಟ್ಟಿದ್ರಾ? ಇಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರಾ ಯಾರಾದರೂ? ಆ ಯೂಟ್ಯೂಬು, ಟ್ವಿಟರಿಗೆ ಬಂದು ಸೆಕ್ರೆಟ್ರಿ ಎಲ್ಲರಿಗೂ ಇನ್ಸ್ಟ್ರಕ್ಷನ್ನು ಈ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕು ಅನ್ನೋ ಸ್ಟೂಡೆಂಟ್ಸ್ಗೆ ಈ K P S C members ಇದ್ದೀರಲ್ಲ ನೀವು, ಇಮಿಡಿಯೇಟ್ ಎರಡು ಎರಡೆರಡು ಕೋಟಿ, ಮೂರು ಮೂರು ಕೋಟಿ ಕೊಟ್ಟು ಟ್ರಾನ್ಸ್ಫರ್ ಮಾಡ್ತೀರಾ ನೀವು. ನೀವು ಮಾಡೋ ಅಲ್ಕ ಕೆಲಸಕ್ಕೆ, ನೀವು ಮಾಡೋ ಭ್ರಷ್ಟಾಚಾರಕ್ಕೆ ವಿದ್ಯಾರ್ಥಿಗಳಿಗೆ ಭಯ ಪಡಿಸೋದಲ್ದಿರ ಅವ್ರ ತಂದೆ ತಾಯಿಗಳ್ನೂ ಭಯ ಪಡಿಸ್ತೀರ ನೀವು ನೋಟಿ ನೋಟಿಸ್ ಕಳಿಸಿ ಅದು ಮನೆಗೆ. ನಿಮಗೆ ನಿಜವಾಗ್ಲೂ ಏನಾದರೂ ಸ್ವಲ್ಪ ಆದರೂ ಮಾನವೀಯತೆ ಅನ್ನೋದು ಇದೆಯಾ? ಅದೇನು ಹೇಳ್ತಾರಲ್ಲ, ಒಂದು ಗಾದೆ ಇದೆ, ಕೋತಿ ತಿಂದು ಮೇಕೆ ಮೂತಿಗೆ ಹೊಡ್ಸ್ತು ಅಂತ ಹೇಳ್ಬಿಟ್ಟು. ಆ ರೀತಿ ಮಾಡಿದಾರ ನೀವು. ನೀವು ಮಾಡೋ ಕೆಲಸಕ್ಕೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ನೀವು ನೋಟಿಸ್ ಕಳಿಸ್ತೀರಾ. ನೀವು ಅಷ್ಟು ಅಟ್ಲೀಸ್ಟ್ ಹೇಳ್ಬೋದಾಯ್ತು, ಪ್ರಕಟಣೆ ಹೊಡ್ಸ್ಬೋದಾಯ್ತು, ಈ ಥರ ಇಲ್ಲ, ಈ ಥರ ಹಿಂಗಿರ್ಬೇಕು, ಹಂಗಿರ್ಬೇಕು ಅಂತೇಳಿ. ನೀವು ಆ ಥರ ಏನಾದರೂ ಮಾಡಿದ್ದೀರಾ? ಇಲ್ಲ ಒಂದು ಡೆಮೋ ಏನಾದರೂ ಕೊಟ್ಟಿದ್ದಾರಲ್ಲಿ, ಪತ್ರ ಇದೇ ಥರ ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ಬೇಕಾಯ್ತು. ಫ್ರಮ್ ಅಡ್ರೆಸ್ಸು, ಟು ಅಡ್ರೆಸ್ಸು, ಎಲ್ಲದಕ್ಕೂ ಡ್ಯಾಶ್ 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 ಅಂತ ಹಾಕಿ ಅಂತ ಹೇಳ್ಬಿಟ್ಟು. ಪತ್ರ ಯಾವ ರೀತಿ ಇರುತ್ತೋ ಆ ರೀತಿ ಬರ್ದಿದ್ದಾರೆ. ನೀವು ಅದಕ್ಕೆಲ್ಲದಕ್ಕೂ ನೋಟಿಸ್ ಕಳ್ಸಿದ್ರೆ ಒಂದ್ ಲಕ್ಷ ಜನ ಪತ್ರ ಬರೀತಾರೆ, ನೀವು ಒಂದ್ ಲಕ್ಷ ಜನಕ್ಕೂ ನೀವು ನೋಟಿಸ್ ಕಳಿಸ್ತೀರಾ. ನೀವು ಒಂದು ಕ್ವಶನ್ ಪೇಪರ್ ಕರೆಕ್ಟಾಗಿ ತೆಗೆದು ಒಂದು ಎಕ್ಸಾಮ್ಸ್ ಕರೆಕ್ಟ್ ಮಾಡೋ ಯೋಗ್ಯತೆ ಇಲ್ಲ ನಿಮ್ಮ ನಿಮ್ಮೊಳಗೆ. ಅಷ್ಟು ಕರಪ್ಷನ್ ಮಾಡ್ತೀರಾ. ಫಸ್ಟ್ ಭ್ರಷ್ಟ ಭ್ರಷ್ಟಾಚಾರ ಮಾಡೋದು ಮೊದಲು ನಿಲ್ಲಿಸಿ. ಆ ಒಂದು ಕ್ವಶನ್ ಪೇಪರ್ ಯಾವ ರೀತಿ ತೆಗಿಬೇಕಂತ ಹೇಳ್ಬಿಟ್ಟು ಆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ನಡೆಯುತ್ತೆ, R R B, S S B ಎಲ್ಲ ಒಂದ್ಸತಿ ನೋಡ್ಕೊಳ್ಳಿ ಫಸ್ಟ್ ಯಾವ ರೀತಿ ಕ್ವಶನ್ ಪೇಪರ್ ಬರುತ್ತೆ, ಏನಾದರೂ ಎರರ್ ಇತ್ತು ಇರುತ್ತಾ ಇಲ್ಲ ಅಂತ ಹೇಳಿ. ನೀವು ಮಾಡೋ ಒಂದು ಪ್ರತಿ ಒಂದು ಕ್ವಶನ್ ಪೇಪರಲ್ಲೂ ಪ್ರತಿ ಒಂದು ಎಕ್ಸಾಮ್ಸಲ್ಲೂ ನೀವು ಎರರ್ ಎರರ್ ಇರುತ್ತೆ. ಕೆ ಇ ಎಕ್ಸಾಮ್ಸ್ ನಡೆಸುತ್ತೆ, ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಇತ್ತೆ ಆದರೆ ಅಟ್ಲೀಸ್ಟ್ ಕ್ಲಾರಿಫಿಕೇಶನ್ ಆದರೂ ಕೊಟ್ಟು ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂತಾರೆ, ಕರೆಕ್ಟಾಗಿ ಎಕ್ಸಾಮ್ಸ್ ನಡೆಸ್ತಾರೆ ಒಂದು ಪ್ರಾಮಾಣಿಕವಾಗಿ. ಕೆ ಪಿ ಎಸ್ ಸಿ ಯಾವ ಎಕ್ಸಾಮ್ಸ್ ಕರೆಕ್ಟಾಗಿ ನಡೆಸಿದ್ದೀರಾ ನೋಡಿ ಹೇಳಿ. ಆ ಸಿಂಧನೂರಲ್ಲಿ ಹನ್ನೆರಡು ಜನ ಮೇಲೆ ಎಫ್ ಐ ಆರ್ ಹಾಕಿದ್ರಿ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಅದೇ ನಿಮ್ಮ ತನ್ ನಿಮ್ಮ ಮಕ್ಕಳ, ನಿಮ್ಮ ರಿಲೇಟಿವ್ಸ್ ಯಾರಾದರೂ ಆಗಿದ್ರೆ K P S C members ಎಲ್ಲ ಎಕ್ಸಾಮ್ ಬರ್ಸ್ತೀರಲ್ಲ ನಿಮ್ಮ ಮಕ್ಳುಗಳನ್ನ, ಕೆ ಎಸ್ ಎಕ್ಸಾಮ್ಸು, ನಿಮ್ಮ ಮಕ್ಳ ಮೇಲೆ ಏನೋ ಎಫ್ ಐ ಆರ್ ಆದ್ರೆ ನೀವು ಸುಮ್ಮನೆ ಇರ್ತೀರಾ? ಅವ್ರು ಹನ್ನೆರಡು ಜನದ ಮೇಲೆ ಎಫ್ ಐ ಆರ್ ಹಾಕಿದ್ರಲ್ಲ, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕೀಗ, ನೀವು ಕೊಡ್ತೀರಾ ಅದನ್ನ? ನಿಮಗೆ ಸ್ವಲ್ಪ ಆದ್ರೂ ಮಾನವೀಯತೆ ಇದ್ರೆ ದಯವಿಟ್ಟು ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡಿ. ವಿದ್ಯಾರ್ಥಿಗಳಿಗೆ ನೋಟಿಸ್ ಕಳ್ಸೋದು ಇವೆಲ್ಲ ಫಸ್ಟು ಹಿಂದೆ ತಗೊಳ್ಳಿ, ಮುಂದೆ ಯಾವುದು ಮಾಡಕ್ ಹೋಗ್ಬೇಡಿ. ಈ ಕೂಡಲೇ ಸರ್ಕಾರ ಕೆ ಪಿ ಎಸ್ ಸಿ ಮೇಲೆ ಕ್ರಮ ತಗೊಳ್ಳಿ. ಸರ್ಕಾರ ಕೆ ಪಿ ಎಸ್ ಸಿ ಮೇಲೆ ಕ್ರಮ ತಗೊಂತೀನಿ ತಗೊಂತೀನಿ ಅಂತ ಹೇಳೋದ್ರಲ್ಲಿ ಐದು ವರ್ಷ ಮುಗ್ದೇ ಹೋಗ್ಬಿಡುತ್ತೆ. ಕೆ ಪಿ ಎಸ್ ಸಿ ಮೇಲೆ ಕ್ರಮ ತಗೊಂಡು ಯಾವ್ದಾದ್ರು ಪ್ರತಿ ಒಂದು ವಿಚಾರದಲ್ಲೂ ಇವರು ಮಾಡೋ ಕೆಲಸ ಯಾವುದು ಕರೆಕ್ಟಾಗಿ ಮಾಡ್ತಾ ಇಲ್ಲ ಕೆ ಪಿ ಎಸ್ ಸಿ ಅವರು. ರೀಫಾರ್ಮ್ ತಗೊಬೇಕು ಅಂದ್ರೆ ರೀಫಾರ್ಮ್ ತಗೊಂಬರ್ಬೇಕಂತಂದ್ರೆ ಕೆ ಪಿ ಎಸ್ ಸಿ ಎಲ್ಲಿ ತಗೊಂಬಂದಿದ್ರೆ ಹೇಳಿ? ಈ ಕೂಡಲೇ ಕೆ ಪಿ ಎಸ್ ಸಿ ಮೇಲೆ ಕೆ ಪಿ ಎಸ್ ಸಿಲಿರೋ ಪ್ರತಿಯೊಬ್ಬರು ಮೆಂಬರ್ ಇರ್ಬೋದು, ಯಾರಲ್ಲಿ ಈ ರೀತಿ ನೋಟಿಸ್ ಕಳ್ಸೋದು ಅವ್ರ ಮೇಲೆ ಈ ಕೂಡಲೇ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ. ಯಾಕೆ ಅಂತಂದ್ರೆ ಸ್ಟೂಡೆಂಟ್ಸ್ ಈ ಕಡೆ ಓದ್ಬೇಕನ್ನೋದು ಒಂದು ಇಂಟೆನ್ಷನ್ ಇಟ್ಕೊಂಡು ಕಷ್ಟಪಟ್ಟು ಓದ್ತಾ ಇರ್ತಾರೆ. ಈ ರೀತಿ ನೋಟಿಸ್ ಕಳ್ಸೋದು ಮತ್ತೆ ಅವರ ತಂದೆ ತಾಯಿ ಕಷ್ಟಪಟ್ಟು ಹಳ್ಳಿಯಲ್ಲಿ ರೈತರು ರೈತರು ಇರ್ತಾರೆ, ಅವ್ರು ಅನ್ಎಜುಕೇಟೆಡ್ ಇರ್ತಾರೆ. ಒಂದು ನೋಟಿಸ್ ಬಂದ್ರೆ ಅವರಿಗೂ ಒಂದು ಸ್ವಲ್ಪ ಭಯ ಇರುತ್ತೆ. ನೀವು ಮಾಡೋದೇ ಐದು ವರ್ಷ ಹತ್ತು ವರ್ಷ ಆಗುತ್ತೆ, ಒಂದು ನೋಟಿಫಿಕೇಶನ್ಸ್ ಕರೆಕ್ಟಾಗಿ ಮಾಡಲ್ಲ, ಒಂದು ಒಂದು ಎಕ್ಸಾಮ್ಸ್ ಕಂಪ್ಲೀಟ್ ಮಾಡಲ್ಲ. ಅಂಥದ್ರಲ್ಲಿ ನೀವು ನೋಟಿಸ್ ಕಳ್ಸೋದ್ರಲ್ಲಿ ಈ ಥರ ಫಸ್ಟ್ ಇದೀರಾ ಅಂದ್ರೆ ಏಳು ದಿನದೊಳಗಡೆ ಸಮಜಾಯಿಸಿ ಕೊಡ್ಬೇಕಂತ ನಿಮಗೆ. ನೀವು ಮಾಡೋ ಕೆಲಸಕ್ಕೆ ಎಷ್ಟು ಸತಿ ಸಮಜಾಯಿಸಿ ಕೊಟ್ಟಿದ್ದೀರಾ ನೀವು? ಎಷ್ಟು ತಪ್ಪು ಮಾಡಿದ್ದೀರಾ ನೀವು? ಎಷ್ಟು ಸತಿ ನೀವು ಸಮಜಾಯಿಸಿ ಕೊಟ್ಟಿದ್ದೀರಾ ನೀವು ಹೇಳಿ? ಫಸ್ಟು ನಿಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ, ಆಮೇಲೆ ಸ್ಟೂಡೆಂಟ್ಸಿಗೆ ಬನ್ನಿ. ನೀವು ಸ್ಟೂಡೆಂಟ್ಸಿಗೆ ನೀವು ಒಂದ್ಸತಿ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಂತಾರೆ, ಅವ್ರು ಈ ಥರ ತಪ್ಪು ಮಾಡಕ್ ಹೋಗಲ್ಲ ನಿಮ್ಮ ಥರ. ಈ ಕೂಡಲೇ ಸರಿಪಡಿಸ್ಕೊಳ್ಳಿ ಅಂತ ನಾನು ಕೆ ಪಿ ಎಸ್ ಸಿ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.